ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸುಲಭವಾದ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಣ. ನೈಲಾನ್ ಸಬ್ಬಕ್ಕಿನ ಬಳಸ್ಕೊಂಡು ತುಂಬಾ ಮೃದುವಾದ ಇಡ್ಲಿ ಮಾಡ್ತಾ ಇದ್ದೇನೆ. ಸಬ್ಬಕ್ಕಿನ ರಾತ್ರಿ ನೆನೆಸಿಟ್ಕೊಂಡ್ರೆ ಇದನ್ನು ಬೆಳಗ್ಗೆ ಬೇಗನೆ ತ ಮಾಡ್ಕೊಳ್ಬೋದು ನಾವು. ಬಹಳ ಮೃದುವಾಗಿ ಇರ್ತದೆ ಮತ್ತು ಕಡಿಮೆ ಸಾಮಗ್ರಿಗಳು ಕೂಡ ಸಾಕಾಗ್ತದೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು ಒಂದು ಬಾಣಲೆಗೆ ಅರ್ಧ ಚಮಚ ತುಪ್ಪ ಹಾಕಿ ಅದರಲ್ಲಿ ಒಂದು ಚಮಚ ಆಗುವಷ್ಟು ಸಣ್ಣಗೆ ಹೆಚ್ಚಿರೋ ಹಸಿ ಶುಂಠಿನ ಹಾಕಿ ಒಂದು ನಿಮಿಷ ಹುರ್ಕೊಳ್ತಾ ಇದ್ದೇನೆ. ನೂರೈವತ್ತು ಗ್ರಾಮ್ ಆಗುವಷ್ಟು ನೈಲಾನ್ ಸಬ್ಬಕ್ಕಿನ ರಾತ್ರಿನೇ ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೇನೆ ನಾನು. ಇಲ್ಲಿ ಬಾಣಲೆಗೆ ಒಂದು ಕಪ್ ಅಥವಾ ನೂರು ಗ್ರಾಮ್ ಆಗುವಷ್ಟು ಉಪ್ಪಿಟ್ಟಿಗೆ ಬಳಸುವಂಥ ರವೆನ ಬ ಹಾಕಿದ್ದೇನೆ. ಹಾಗೆ ಎರಡು ಹಸಿಮೆಣಸಿನಕಾಯಿನೂ ಕೂಡ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಒಂದು ಎರಡರಿಂದ ಮೂರು ನಿಮಿಷ ಈ ರವೆನ ಹುರ್ಕೊಂಡ್ರೆ ಸಾಕಾಗ್ತದೆ. ಸಬ್ಬಕ್ಕಿನ ನೆನೆಸುವಾಗ ಮೊದಲು ಅದಕ್ಕೆ ನೀರು ಹಾಕಿ ತೊಳೆದು ಆ ನೀರನ್ನು ಚೆಲ್ಲಿ ನಂತರ ಸಬ್ಬಕ್ಕಿ ಮುಳುಗಿ ಸ್ವಲ್ಪ ಎಕ್ಸ್ಟ್ರಾ ನೀರು ಉಳಿಯೋದು ಅಷ್ಟು ಹಾಕಿದರೆ ಸಾಕು ನೆನೆಯುವಾಗ. ಬೆಳಗ್ಗೆ ಅದು ನೆಂದು ಕರೆಕ್ಟಾಗಿ ನೀರು ಅಲ್ಲಿಂದ ಇಲ್ಲಿಗೆ ಆಗಿರ್ತದೆ. ತುಂಬ ಜಾಸ್ತಿ ನೀರು ಹಾಕೋದು ಬೇಡ. ಹುರಿದಿರೋ ರವೆನ ಒಂದು ಪಾತ್ರೆಗೆ ಹಾಕಿ ರಾತ್ರಿ ಪೂರ್ತಿ ನೆನೆಸಿರೋ ನೈಲಾನ್ ಸಬ್ಬಕ್ಕಿನೂ ಕೂಡ ಇದಕ್ಕೆ ಹಾಕಬೇಕು. ಈಗಾಗಲೇ ಹೇಳಿರೋ ಹಾಗೆ ನೂರೈವತ್ತು ಗ್ರಾಮ್ ಸಬ್ಬಕ್ಕಿ ನೆನೆಸಿದ್ದೆ. ಹಾಗೆಯೇ ಒಂದು ಕಪ್ ಆಗುವಷ್ಟು ಅಥವಾ ಒಂದು ಸಣ್ಣ ಗೊಂಚಲಾಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕಬೇಕು ಹಾಕಬೇಕು. ಹಾಗೆ ಸಣ್ಣಗೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಕೂಡ ಒಂದು ಸಣ್ಣ ಗೊಂಚಲಿದೆ. ಮುಕ್ಕಾಲು ಕಪ್ ಆಗುವಷ್ಟು ತಾಜಾ ಮೊಸರು ಹಾಕಬೇಕು. ಎಲ್ಲವನ್ನು ಚೆನ್ನಾಗಿ ಕಲಸ್ಲಿಕ್ಕಿದೆ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಕಲಸುವಾಗ ಇದು ಸ್ವಲ್ಪ ಗಟ್ಟಿ ಸ್ಥಿರತೆಯಲ್ಲಿ ಇದೆ ಅಂತ ಅನಿಸಿದರೆ ಸ್ವಲ್ಪ ನೀರು ಹಾಕಿ ಇಡ್ಲಿ ಹಿಟ್ಟಿನ ಸ್ಥಿರತೆಗೆ ಇದನ್ನು ತಂದ್ಕೊಳ್ಬೇಕು. ಈ ಇಡ್ಲಿ ಮಾಡೋದು ತುಂಬ ಸುಲಭ. ರಾತ್ರಿನೇ ಸಬ್ಬಕ್ಕಿನ ನೆನೆಸಿಟ್ಕೊಳ್ಬೇಕು ಅಷ್ಟೇ. ಮತ್ತು ನಿಮಗೆ ಇನ್ನೂ ಸ್ವಲ್ಪ ಗಟ್ಟಿ ಟೆಕ್ಸ್ಚರ್ ಬೇಕು ಇಡ್ಲಿಗೆ ಅಂತ ಹೇಳಿದರೆ ರವೆ ಪ್ರಮಾಣನ ಸ್ವಲ್ಪ ಜಾಸ್ತಿ ಮಾಡಿಕೊಳ್ಳಿ. ನಾನು ಬಹಳಷ್ಟು ಮೃದುವಾಗಿ ಮಾಡ್ತಾ ಇದ್ದೇನೆ. ಇದರಲ್ಲಿ ಸಬ್ಬಕ್ಕಿ ಕ್ವಾಂಟಿಟಿನೇ ನಾನು ಸ್ವಲ್ಪ ಜಾಸ್ತಿ ಇಟ್ಟಿದ್ದೇನೆ. ತುಂಬ ಮೃದುವಾಗಿ ಬರ್ತದೆ. ಇಡ್ಲಿ ಪಾತ್ರೆಗೆ ನೀರು ಹಾಕಿ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ನಾನು. ಈ ಕಡೆ ಇಡ್ಲಿ ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೆ. ತುಪ್ಪ ಅಥವಾ ಎಣ್ಣೆ ಸವರ್ಕೊಳ್ಬೋದು. ಇಡ್ಲಿ ಹಿಟ್ಟನ್ನು ಇದಕ್ಕೆ ಹಾಕಿ ಇದನ್ನೀಗ ಹಬೆಯಲ್ಲಿ ಸುಮಾರು ಹದಿಮೂರಿಂದ ಹದಿನೈದು ನಿಮಿಷ ದೊಡ್ಡ ಉರಿಯಲ್ಲಿ ಬಿಟ್ಟರೆ ಹದವಾಗಿ ಬೇಯ್ತದೆ. ಕಾಯಿ ಚಟ್ನಿ ಜೊತೆ ಇದು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರ್ತದೆ. ಇಡ್ಲಿ ಪಾತ್ರೆಯಿಂದ ತೆಗೆದು ಸ್ವಲ್ಪ ತಣ್ಣದ ಮೇಲೆ ಇದನ್ನ ತಟ್ಟೆಯಿಂದ ಬಿಡಿಸ್ಕೊಳ್ಬೇಕು. ಯಾವುದೇ ಪ್ರಿಸರ್ವೇಟಿವ್ ಬಳಸದೆ ಮಾಡಿರುವಂಥ ಫುಡ್ ಪ್ರಾಡಕ್ಟ್ಸ್ಗಳಿಗಾಗಿ ನಮ್ಮ online store W W W dot Ambika Shetty's kitchen dot ಸ್ಟೋರ್ನ visit ಮಾಡಿ. ಸದ್ಯದಲ್ಲೇ ಇನ್ನಷ್ಟು ಹೊಸ ಪ್ರಾಡಕ್ಟ್ಸ್ಗಳನ್ನು ಅದರಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತೇವೆ. ಇದೀಗ ಬೆಳಗಿನ ಬ್ರೇಕ್ಫಾಸ್ಟ್ ಮೃದುವಾದ ಸಬ್ಬಕ್ಕಿ ಇಡ್ಲಿ, ಅದರ ಜೊತೆಗೆ ಕಾಯಿ ಚಟ್ನಿ, ಹಾಗೆ ಒಂದು ಡ್ರೈ ಫ್ರೂಟ್ ಲಡ್ಡು ಕೂಡ ಇಟ್ಟಿದ್ದೇನೆ. ಡ್ರೈ ಫ್ರೂಟ್ ಲಡ್ಡು ನಮ್ಮ ಆನ್ಲೈನ್ ಸ್ಟೋರ್ನಲ್ಲಿ ಮಾರಾಟಕ್ಕೆ ಲಭ್ಯ ಇದೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಮತ್ತೊಂದು ರೆಸಿಪಿ ವಿಡಿಯೋ ಜೊತೆ ಮತ್ತೆ ಬರ್ತೇನೆ. ಧನ್ಯವಾದಗಳು.